ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ 41ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೋಡೋಣ ಅಲ್ಲ? ಅಲ್ಲ, ಅವನು ನಮ್ಮ ವಂಶದ ಕುಡಿ ಅಲ್ಲ, ತಗ್ಗಿದ ದನಿಯಲ್ಲೂ ಸರಿದರು ರಾಯರು. ನಿಜವಾಗ್ಲೂ ಅವನು ನಿಮ್ಮ ವಂಶದ ರಕ್ತ ಅಲ್ವಾ? ವ್ಯಂಗ್ಯ ವಿಶ್ವಾಸನ ದನಿಯಲ್ಲಿ ತುಂಬಿ ತುಳುಕುತ್ತಿತ್ತು. ಅಲ್ಲ, ಅವನು ಈ ವಂಶಕ್ಕೆ ಸೇರಿದೋನಲ್ಲ. ಅವನ ರಕ್ತದಲ್ಲಿ ಬಳವಳಿಯಾಗಿ ಬಂದಿರೋ ನೀಚತನ ನಮ್ಮ ವಂಶದ್ದಲ್ಲ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಖಂಡಿತ ಅವನು ನಮ್ಮ ವಂಶದೋನಲ್ಲ. ಆವೇಶ ತುಂಬಿದ ದನಿಯಲ್ಲಿ ಬಂದಿತ್ತು ರಾಯರ ಉತ್ತರ. ಅವನ ನಿಮ್ಮ ಸಂಬಂಧ ಏನು ಅಂತ ಈಗಲಾದರೂ ಹೇಳಿ ರಾಯರೇ. ಅವನು ನಿಮ್ಮ ಮನೆಗೆ ಅನ್ಯಾಯ ಮಾಡ್ತಾ ಇದ್ರು ನೀವು ಯಾಕೆ ಅವನನ್ನು ಸಹಿಸ್ಕೊಳ್ತಾ ಇದ್ದೀರಾ? ಯಾಕೆ ಪದೇ ಪದೇ ಅವನನ್ನು ಕ್ಷಮಿಸ್ತಾ ಇದ್ದೀರಾ? ಇದೆಲ್ಲ ನಮಗೆ ಗೊತ್ತಾದರೆ ನಾವು ತಾನೇ ಮುಂದೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದು ಎನ್ನುತ್ತಾ ರಾಯರ ಮುಖ ಅವಲೋಕಿಸಿದ. ತನ್ನ ಮಾತುಗಳು ರಾಯರ ಮನಸ್ಸಿಗೆ ನಾಟಲಿಲ್ಲ ಎಂದು ತಿಳಿದಾಗ, ಇಷ್ಟೆಲ್ಲಾದರೂ ನೀವು ಮೌನವಾಗಿದ್ದೀರಾ ಅಂದರೆ ನಿಮ್ಮ ಕಡೆಯಿಂದನೂ ಏನೋ ತಪ್ಪಾಗಿರಲೇಬೇಕು ಅಲ್ವಾ? ಏನಾದರೂ ಮೋಸ ಎನ್ನುತ್ತಾ ಅವರ ವಂಶದ ಪ್ರತಿಷ್ಠೆಯನ್ನೇ ಗುರಿ ಮಾಡಿದ. ಹೀಗೆ ನುಡಿದ ವಿಶ್ವಾಸನ ಮುಖವನ್ನು ಅಪನಂಬಿಕೆಯಿಂದ ನೋಡಿದರು ರಾಯರು. ವಿಶ್ವಾಸ, ನೀನು ನನ್ನ ಗೆಳೆಯನ ಮಗಾನೇ ತಾನೇ? ನಿಂಗೆ ಗೊತ್ತಿಲ್ವಾ ನಮ್ಮ ಕುಟುಂಬದ ಬಗ್ಗೆ? ನಾವು ಯಾವತ್ತೂ ಯಾರಿಗೂ ಮೋಸ ಮಾಡಿಲ್ಲ. ರಾಯರ ದನಿಯಲ್ಲಿ ದೃಢತೆ ಇತ್ತು. ಮತ್ತೆ ಅವನಿಗೆ ಯಾಕೆ ಇನ್ನೂ ಸಪೋರ್ಟ್ ಮಾಡ್ತಾ ಇದ್ದೀರಾ? ವಿಶ್ವಾಸನ ಪ್ರಶ್ನೆಗೆ ರಾಯರು ಗಲಿಬಿಲಿಗೊಂಡರು. ನೋ, ನಾನು ಅವನಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅವನನ್ನು ಎಲ್ಲರಿಂದನೂ ದೂರ ಕಳಿಸಿದ್ದೀನಿ ಅಷ್ಟೇ ನುಡಿದರು ರಾಯರು. ಆದರೆ ನೀವು ಮಾಡ್ತಾ ಇರೋದು ಒಂದು ರೀತಿ ದೇಶದ್ರೋಹ. ನಿಮಗೆ ನಿಮ್ಮ ಕುಟುಂಬ ಮತ್ತದರ ಘನತೆ ಮಾತ್ರ ಮುಖ್ಯ ಆಗಿರ್ಬೋದು, ಆದರೆ ನನಗೆ ಎಲ್ಲಕ್ಕಿಂತ ಮುಖ್ಯ ನನ್ನ ದೇಶ. ತನ್ನ ಮಾತುಗಳು ರಾಯರ ಮೇಲೆ ಏನಾದರೂ ಪರಿಣಾಮ ಬೀರಿದೆಯೋ ಇಲ್ಲವೋ ತಿಳಿಯಲು ತನ್ನ ಮಾತಿಗೆ ಅಲ್ಪ ವಿರಾಮ ನೀಡಿದ ವಿಶ್ವಾಸ್ ರಾಯರ ಮುಖದ ಮೇಲಿನ ಗೊಂದಲ ಕಂಡು ತುಟಿಕೊಂಕಿಸಿ ನಕ್ಕು ಎರಡು ಹೆಜ್ಜೆ ಮುಂದಿಟ್ಟ. ರಾಯರೇ, ನಿಮ್ಮ ಸತ್ಯ ನಿಮ್ಮೊಳಗೆ ಬಂದಿಯಾಗಿ ಉಳಿದ್ರೆ ಸುಮಂತ ಕೂಡ ನಾಲ್ಕು ಗೋಡೆಯೊಳಗೆ ಬಂದಿಯಾಗಿ ಇರಬೇಕಾಗುತ್ತೆ. ತಣ್ಣಗೆ ಹೇಳಿ ನಡೆದವನ ಮಾತು ರಾಯರ ಬೆನ್ನಲ್ಲಿ ನಡುಕ ತಂದಿತ್ತು. ಮಗನ ಬಂಧನದ ಭೀತಿ ರಾಯರ ಮನದಲ್ಲಿ ಅಡಗಿರುವ ಸತ್ಯವನ್ನು ಹೊರತರಬಲ್ಲದೆ? ಸುಮಂತ್ ಅಂದರೆ ಯಾರ್ರೀ ಇಲ್ಲಿ? ಬಾಗಿಲ ಬಳಿ ನಿಂತಿದ್ದ ಪೊಲೀಸ್ ಪೇದೆ ಕೇಳುತ್ತಿದ್ದ. ಮನೆಯ ಗೇಟಿನ ಮುಂದೆ ಪೊಲೀಸ್ನವನನ್ನು ಕಂಡಾಗಲೇ ಮನೆಯ ಆಳು ಮಕ್ಕಳೆಲ್ಲ ಗುಂಪಾಗಿ ನಿಂತು ಕುತೂಹಲದಿಂದ ಗುಸುಗುಸು ಮಾತನಾಡುತ್ತಿದ್ದರು. ವ್ಯವಹಾರದ ವಿಷಯಕ್ಕಾದರೂ ಆ ಮನೆಗೆ ಪೊಲೀಸರು ಬಂದದ್ದಿಲ್ಲ. ಸುಜಿತನ ಅಪಘಾತದ ವಿಷಯದಲ್ಲಿ ಕೂಡ ಪೊಲೀಸರು ಮನೆ ಬಾಗಿಲಿಗೆ ಬರದಂತೆ ನಿರ್ವಹಿಸಿದ್ದರು ರಾಯರು. ಅಂತಹ ಘನತೆವೆತ್ತ ಮನೆಗೆ ಒಬ್ಬ ಪೇದೆ ಬಂದು ಮರ್ಯಾದೆಯ ಲವಲೇಶವೂ ಇರದೆ ಚಿಕ್ಕ ಯಜಮಾನರ ಹೆಸರೆಳೆದು ಕೂಗಿದ್ದು ಅವರೆಲ್ಲರಲ್ಲಿ ಭೀತಿ, ಕುತೂಹಲ ಎರಡನ್ನೂ ಉಂಟು ಮಾಡಿತ್ತು.
ನಾನೇ ಸುಮಂತ್, ಏನು ಹೇಳಿ, ಏನು ವಿಷಯ ಎನ್ನುತ್ತಾ ಹೊರಬಂದಿದ್ದ ಸುಮಂತ್. ಸಾಹೇಬ್ರು ಕರಿತಾ ಇದ್ದಾರೆ, ಸ್ಟೇಷನ್ನಿಗೆ ಬರಬೇಕಂತೆ ಎಂದ ಪೇದೆಯ ಮಾತಿಗೆ ಹುಬ್ಬು ಸಂಕಚಿಸಿದ ಸುಮಂತ್, ಯಾವ ಸಾಹೇಬ್ರು, ಏನು ವಿಷಯ, ಸುಮ್ಮನೆ ಸ್ಟೇಷನ್ನಿಗೆ ಬನ್ನಿ ಅಂದ್ಬಿಟ್ರೆ ಏನರ್ಥ ಎಂದ ಸುಮಂತ್. ವಿಶ್ವಾಸ್ ಅವನಿಗೆ ತಿಳಿಸಿದಂತೆ ತಮಗೆ ಯಾವ ವಿಷಯವೂ ತಿಳಿದಿಲ್ಲ ಎಂಬುದನ್ನು ತೋರಿಸಿಕೊಳ್ಳಬೇಕಾದದ್ದು ಪ್ರಮುಖವಾಗಿತ್ತು. ಸ್ಟೇಷನ್ನಿಗೆ ಬನ್ರಿ, ಯಾವ ಸಾಹೇಬ್ರು ಏನು ವಿಷಯ ಎಲ್ಲ ಅಲ್ಲೇ ಗೊತ್ತಾಗುತ್ತೆ. ಉಡಾಫೆಯಲ್ಲಿ ನುಡಿದ ಪೇದೆಯ ಮಾತು ಕೇಳಿ ಸುಮಂತ್ ಕೋಪದಲ್ಲಿ ಮುಷ್ಟಿ ಕಟ್ಟಿದನು. ಅಷ್ಟರಲ್ಲೇ ಅಲ್ಲಿಗೆ ಬಂದ ವಿಶ್ವಾಸ್, ಕಾನೂನಿಗಿಂತ ದೊಡ್ಡೋರು ಯಾರೂ ಇಲ್ಲ ಸುಮಂತ್, ಅವರ ಜೊತೆ ಸ್ಟೇಷನಿಗೆ ಹೋಗಿ ಎಂದನು. ಒಂದರೆಗಳಿಗೆ ವಿಶ್ವಾಸನನ್ನೇ ನೋಡಿದ ಸುಮಂತ್ ಪೇದೆಯ ಬಳಿ ನಡೆದ. ನೀವು ಹೋಗಿರಿ ಸರ್, ನಾನು ನಿಮ್ಮ ಹಿಂದೆನೇ ಬರ್ತೀನಿ ಎಂದಾಗ, ಬರದೇ ಇದ್ದರೆ ಬೇಡಿ ಹಾಕ್ಕೊಂಡು ಕರ್ಕೊಂಡು ಹೋಗಬೇಕಾಗತ್ತೆ, ತಕ್ಷಣವೇ ಬನ್ನಿ ಎನ್ನುತ್ತಾ ಹೊರಟ ಆ ಪೇದೆ. ತನ್ನನ್ನೇ ನೋಡ್ತಾ ನಿಂತಿದ್ದ ಸರಿಯುವಿಗೆ ಕಣ್ಣಲ್ಲೇ ಧೈರ್ಯ ತುಂಬಿ ವಿಶ್ವಾಸನ ಕಡೆಗೊಮ್ಮೆ ನೋಟ ಹೊರಳಿಸಿದ ಸುಮಂತ್. ಸುಮಂತನ ದೃಷ್ಟಿಗೆ ದೃಷ್ಟಿ ಬೆರೆಸದೆ ನೋಟ ತಪ್ಪಿಸಿದ ವಿಶ್ವಾಸ್. ಅವನ ಈ ನಡೆ ಸುಮಂತ್ ಸರಿಯುವಿಗೆ ಅರ್ಥವಾಗದೇ ಹೋದರೂ ರಾಯರಿಗೆ ತಿಳಿದು ಅವರನ್ನು ಕುಸಿಯುವಂತೆ ಮಾಡಿತ್ತು. ಮನೆಯಿಂದ ಹೊರಬಂದ ಸುಮಂತನ ಕಣ್ಣು ಗುಂಪುಗೂಡಿದ್ದ ಕೆಲಸದವರ ಕಡೆ ತಿರುಗಿತು. ಅವರ ಕಣ್ಣಲ್ಲಿದ್ದ ಪ್ರಶ್ನೆಗಳು ಸುಮಂತನನ್ನು ಅಧೀರನನ್ನಾಗಿಸಿತು. ಮರ್ಯಾದೆಗೆ ಪ್ರತಿಷ್ಠೆಗೆ ಇನ್ನೊಂದು ಹೆಸರಾಗಿದ್ದ ಮನೆಯ ಮಗ ಮಾಡದ ಅಪರಾಧಕ್ಕೆ ತಲೆ ತಗ್ಗಿಸಬೇಕಾಗಿ ಬಂದದ್ದು ನೆನೆದು ಕಣ್ಣಲ್ಲಿ ತೆಳುನೂರಿನ ಪರದೆ ಹೊತ್ತು ನಡೆದ ಸುಮಂತ್. ಮನೆಗೆ ಬೆನ್ನು ತೋರಿಸಿ ನಡೆದವನ ಹಿಂದೆಯೇ ಎರಡು ಹೆಜ್ಜೆ ಇಟ್ಟ ಸರಿಯು ಬಾಗಿಲಲ್ಲಿ ಅರುಣನನ್ನು ಕಂಡು ಹಾಗೆ ನಿಂತಳು. ರಾಯರು ಆಘಾತದಿಂದ ಸುಧಾರಿಸಿಕೊಂಡು ನೋಡುವಷ್ಟರಲ್ಲಿ ವಿಶ್ವಾಸ್ ಅಲ್ಲಿಂದ ಜಾಗ ಖಾಲಿ ಮಾಡಿಯಾಗಿತ್ತು. ವಿಶ್ವಾಸ್, ಸುಮಂತ್ ಹೇಗಿದ್ದಾನೆ? ಅರೆಸ್ಟ್ ಆಗ್ಬಿಟ್ನಾ? ಅವನಿಗೆ ಏನೂ ಆಗದೇ ಇರೋ ಹಾಗೆ ನೀವು ನೋಡ್ಕೊಳ್ತೀರಾ ಅಲ್ವಾ? ಆತಂಕದಿಂದ ಕೇಳಿದ ಸುಶಾಂತ್. ಸುಮಂತನಿಗೆ ಏನೂ ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ ಸುಶಾಂತ್, ಫೋನಿನಲ್ಲೇನೆ ಸುಶಾಂತನಿಗೆ ಹೇಳಿದ ವಿಶ್ವಾಸ್. ಅಂದರೆ ಏನರ್ಥ ವಿಶ್ವಾಸ್? ನೀವು ತಾನೇ ಸುಮಂತನಿಗೇನೂ ಆಗಲ್ಲ, ಹೆದರಬೇಡಿ ಅಂತ ಹೇಳಿದ್ದು. ಈಗ ಹೀಗೆ ನಡುನೀರಲ್ಲಿ ಕೈಬಿಟ್ರೆ ಹೇಗೆ ವಿಶ್ವಾಸ್? ಆತಂಕ, ಭಯ, ಆಕ್ರೋಶ ಮಿಶ್ರಿತ ದನಿ ಸುಶಾಂತನದ್ದು. ನಿಮ್ಮ ತಂದೆ ನಮಗೆ ಸಹಕಾರ ಕೊಟ್ಟರೆ ಸುಮಂತನ ಕೂದಲು ಕೂಡ ಕೊಂಕದ ಹಾಗೆ ನಾನು ನೋಡ್ಕೊಳ್ತೀನಿ. ಆದರೆ ರಾಯರು ಮನಸ್ಸು ಮಾಡ್ತಾ ಇಲ್ಲ. ನೀವು ನಿಮ್ಮ ತಂದೆಯವ್ರ ಬಳಿ ಮಾತಾಡಿ ಎಂದು ಕರೆಕತ್ತರಿಸಿದ ವಿಶ್ವಾಸ್ ತನ್ನ ಮುಂದಿನ ಯೋಜನೆಯನ್ನು ಜಾರಿ ಮಾಡಲು ನಡೆದ. ನೀವು ಕೇಳ್ತಾ ಇರೋದು ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ 41ನೇ ಭಾಗ. ಮತ್ತು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನಾಯಿತು, ಯಾಕೆ ಹೀಗೆ ನಿಂತಿದ್ದೀರಾ ಸರಿಯು? ಏನೂ ತಿಳಿಯದ ಅಮಾಯಕನಂತೆ ಪ್ರಶ್ನಿಸಿದ ಅರುಣ್. ಮುಖದ ಮೇಲಿನ ಗಾಬರಿಗೆ ನಿರ್ಲಕ್ಷ್ಯದ ಹೊದಿಕೆ ಹೊದಿಸಿದ ಸರಯು, ಏನೋ ದೊಡ್ಡೋರ್ ಮನೆ ಸಮಾಚಾರ, ನಂಗೆ ಗೊತ್ತಿಲ್ಲಪ್ಪ. ಈಗ ಸ್ವಲ್ಪ ಹೊತ್ತಿನ ಮುಂಚೆ ಪೊಲೀಸರು ಬಂದಿದ್ದರು, ಸುಮಂತನಿಗೆ ಪೊಲೀಸ್ ಸ್ಟೇಷನಿಗೆ ಬರೋಕೆ ಹೇಳಿ ಹೋದರು ಎಂದಳು. ಹೌದಾ, ಯಾಕಂತೆ? ಕುತೂಹಲದಿಂದ ಕೇಳಿದ ಅರುಣನಿಗೆ ಅವಳಿಗೆ ವಿಷಯದ ಅರಿವು ಎಷ್ಟಿದೆ ಎಂದು ತಿಳಿಯುವ ಹಂಬಲ. ಅವನ ಕುತೂಹಲಕ್ಕೆ ತಣ್ಣೀರೆರಚುವಂತೆ ನಿರಾಸಕ್ತಿಯಿಂದ, ನಂಗೊತ್ತಿಲ್ಲ, ಅವರೇನೂ ಹೇಳಲಿಲ್ಲ ಅನಿಸುತ್ತೆ. ದೊಡ್ಡವ್ರ ಮನೆ, ನೂರಾರು ಹುಳುಗಳಿದ್ದೇ ಇರುತ್ತೆ, ಅದೆಲ್ಲ ನಮ್ಗೆ ಯಾಕೆ ಬೇಕು ಹೇಳಿ ಎಂದಳು ನಿರಾಸಕ್ತಿಯಿಂದ. ಅಲ್ಲಿಗೆ ಇವ್ರಿಗೆಲ್ಲ ಯಾವ ವಿಷಯನೂ ತಿಳಿದಿಲ್ಲ. ಅಲ್ಲಿಗೆ ಹೋದ ಮೇಲೆ ಮಾಯಾ ವಿಷಯ ಗೊತ್ತಾಗುತ್ತೆ, ಖಂಡಿತ ಗಾಬರಿ ಆಗ್ತಾರೆ. ಆವಾಗ ನೋಡಬೇಕಾ ಸುಮಂತನ ಚಡಪಡಿಕೆನ. ಆ ಸೀನ್ ನಾನು ಮಿಸ್ ಮಾಡ್ಕೊಳಕ್ಕಾಗುತ್ತಾ? ನಾನು ಅಲ್ಲಿಗೆ ಹೋಗ್ತೀನಿ ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಅರುಣ್. ಅಷ್ಟರಲ್ಲೇ ಅಲ್ಲಿಗೆ ಬಂದ ಲಕ್ಷ್ಮಿ ಸ್ವರಾಬರ ಸದ್ದು ಮಾಡುತ್ತಾ ಕಣ್ಣು ಮೂಗು ಒರೆಸಿಕೊಳ್ಳುತ್ತಾ, ಅರುಣ ನೋಡಪ್ಪ, ಸುಮಂತನ್ನ ಪೊಲೀಸ್ನವ್ರು ಕರ್ಕೊಂಡು ಹೋದರು. ಏನಾಗಿದೆ ಅಂತ ವಿಚಾರಿಸೋರು ಯಾರೂ ದಿಕ್ಕಿಲ್ಲ ಈ ಮನೇಲಿ. ಮನೆ ಮಗ ಅನ್ನಿಸ್ಕೊಂಡಿರೋ ಸುಶಾಂತ್ ಎಲ್ಲಿದ್ದಾನೋ ಏನೋ. ಇನ್ನು ಭಾವಿ ಸೊಸೆ ಅಂದ್ಕೊಂಡಿರೋ ಮಾಯಾ 2 ದಿನದಿಂದ ಈ ಮನೆಗೆ ಬಂದಿಲ್ಲ. ಅವಳಾದರೂ ಇದ್ದಿದ್ರೆ ಜವಾಬ್ದಾರಿಯಿಂದ ನಡ್ಕೊಳ್ತಿದ್ಲು. ನೀನಾದರೂ ಹೋಗಿ ಸ್ವಲ್ಪ ವಿಚಾರಿಸ್ಕೊಂಡು ಬಾಪ್ಪ, ನಾನು ರಾಯರಿಗೆ ಸ್ವಲ್ಪ ಸಮಾಧಾನ ಹೇಳ್ತೀನಿ ಎಂದು ರಾಯರ ಕೋಣೆಯ ಕಡೆ ಹೊರಟಳು. ಸರಯು ರಾಯರಿಗೆ ಇನ್ನೂ ಹತ್ತಿರವಾಗಲು ಇದು ಸದಾವಕಾಶ ಎಂದುಕೊಂಡ ಅರುಣ ಸರಿಯು ಬಳಿ ಬಂದು, ಅಯ್ಯ ಎಂಥ ದಡ್ಡಿನೇ ನೀನು, ಇಂಥ ಹೊತ್ತಲ್ಲಿ ರಾಯರ ಹತ್ರ ಇದ್ದು ಸ್ವಲ್ಪ ಕಣ್ಣೀರು ಹಾಕಿ ಸಮಾಧಾನ ಹೇಳೋದು ಬಿಟ್ಟು ನನಗೇನಾಗಬೇಕಾಗಿದೆ ಅಂತ ಕೂತಿದೆಯಲ್ಲ, ಹೋಗು, ಒಂದು ಲೋಟ ಹಾಲು ಹಿಡ್ಕೊಂಡು ರಾಯರ ಹತ್ರ ಹೋಗು, ನಾನು ಸ್ಟೇಷನ್ ಹತ್ರ ಹೋಗಿ ಬರ್ತೀನಿ ಎಂದು ಅಲ್ಲಿಂದ ಹೊರಟ. ಇದನ್ನೇ ಕಾಯುತ್ತಿದ್ದ ಸರಯು ಓಡು ನಡಿಗೆಯಲ್ಲಿ ರಾಯರ ಕೋಣೆ ತಲುಪಿದಳು. ಮಾವ ಮಾವ ಪ್ಲೀಸ್ ಬಾಗಿಲು ತೆಗೀರಿ, ಸುಮಂತನ್ಗೇನೂ ಆಗಲ್ಲ. ವಿಶ್ವಾಸ್ ಹೇಳಿದಾರಲ್ವಾ, ಸುಮಂತನ್ಗೆ ಏನೂ ಆಗೋಕೆ ಬಿಡೋದಿಲ್ಲ ಅವರು, ಪ್ಲೀಸ್ ಬಾಗಿಲು ತೆಗೀರಿ. ಕಳೆದ 15 ನಿಮಿಷಗಳಿಂದ ರಾಯರ ಕೋಣೆಯ ಬಾಗಿಲು ತೆಗೆಸುವ ವ್ಯರ್ಥ ಪ್ರಯತ್ನದಲ್ಲಿದ್ದರು ಸರಯು ಹಾಗೂ ಲಕ್ಷ್ಮಿ. ವಿಶ್ವಾಸ್ ಮನೆಯಿಂದ ಹೊರಡುತ್ತಿದ್ದಂತೆ ತಮ್ಮ ಕೋಣೆಯ ಬಾಗಿಲನ್ನು ಭದ್ರಪಡಿಸಿ ಒಳಸೇರಿದ್ದರು ರಾಯರು. ಅವರ ಮನ ವರ್ತಮಾನ ಹಾಗೂ ಭೂತಕಾಲದ ನಡುವೆ ತೂಗುಯ್ಯಾಲೆ ಆಡುತ್ತಿತ್ತು. ದೇವ್ರೇ, ನನಗೆ ಯಾಕಿಂಥ ಸ್ಥಿತಿ ತಂದಿಟ್ಟೆ ಎನ್ನುತ್ತಾ ರೋಧಿಸುತ್ತಿದ್ದವರು ತಮ್ಮ ತಂದೆಯ ಭಾವಚಿತ್ರದ ಬಳಿ ನಿಂತು, ಈಗ ನಾನೇನು ಮಾಡಲಿ ಅಪ್ಪಾಜಿ? ನನ್ನ ಮಗನ ಒಳ್ಳೆಯದಕ್ಕೋಸ್ಕರ ನಿಮಗೆ ಕೊಟ್ಟಿರೋ ಭಾಷೆ ಮುರಿಲ, ಅಥವಾ ನಿಮಗೆ ಕೊಟ್ಟಿರೋ ಮಾತಿಗಾಗಿ ಮಗನ ಭವಿಷ್ಯ ಬಲಿ ಕೊಡ್ಲಾ ಎನ್ನುತ್ತಾ ಕಣ್ಣೀರುಗರಿಯುತ್ತಾ ಕುಳಿತರು. ಪಕ್ಕದಲ್ಲೇ ಇದ್ದ ಜಂಗಮವಾಣಿ ಸುಶಾಂತನ ಹೆಸರನ್ನು ತೋರಿಸುತ್ತಾ ತನ್ನಿರುವನ್ನು ಸಾರುತ್ತಿತ್ತು.
ಹೊರಗಡೆ ಲಕ್ಷ್ಮೀ ಸರಯು ಬಾಗಿಲು ತೆರೆಸಲು ಪಡೆಯುತ್ತಿರುವ ಪ್ರಯತ್ನ ಕೇಳಿಸುತ್ತಿತ್ತು. ಆದರೂ ಮನದೊಳಗಿನ ತಳಮಳ ಅವರನ್ನು ಬಾಹ್ಯ ಜಗತ್ತಿಗೆ ಕಿವುಡ ಕುರುಡರನ್ನಾಗಿಸಿತ್ತು. ರಾಯರಿಗೆ ಕರೆ ಮಾಡಿ ಸೋತ ಸುಶಾಂತ್ ಸರಿಯು ಮೊಬೈಲ್ಗೆ ಕಾಲ್ ಮಾಡಿದ. ಹಲೋ ಸರಿಯು, ಅಪ್ಪಾಜಿ ಎಲ್ಲಿ? ಅವರು ನನ್ನ ಕರೆ ಯಾಕೆ ರಿಸೀವ್ ಮಾಡ್ತಾ ಇಲ್ಲ? ಆತಂಕದಿಂದ ಕೇಳಿದ ಸುಶಾಂತ್. ಮಾವ ಕೋಣೆ ಒಳಗೆ ಇದ್ದಾರೆ, ಬಾಗಿಲು ಕೂಡ ತೆಗೀತಾ ಇಲ್ಲ, ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ ಅಳುತ್ತಾ ವರದಿ ಒಪ್ಪಿಸಿದಳು ಸರಿಯು. ಸುಶಾಂತ್ ಭಯಗ್ರಸ್ತನಾದ. ತಂದೆ ಪ್ರಾಣಕ್ಕೆ ಏನಾದರೂ ಅಪಾಯವಾಗಿದ್ದರೆ ಎಂಬ ಭಯದಿಂದ ಬೆವರಲ್ಲಿ ತೊಯ್ದು ಹೋದ. ಸರಿಯು, ಈಗಲೇ ನೀನು ವಿಶ್ವಾಸ್ಗೆ ಫೋನ್ ಮಾಡಿ ಇಲ್ಲಿ ನಡೀತಿರೋದನ್ನು ಹೇಳು ಎಂದು ಹೇಳಿ ವಿಶ್ವಾಸ್ ತನಗೆ ಹೇಳಿದ ಮಾತನ್ನು ಸರಿಯುವಿಗೂ ಹೇಳಿದ. ರಾಯರ ಫೋನ್ನಲ್ಲಿ ಸುಮಂತನ ಹೆಸರು ತೇಲಿಬಂತು. ತಕ್ಷಣ ಗಡಿಬಿಡಿಯಿಂದ ಕರೆ ಸ್ವೀಕರಿಸಿದರು ರಾಯರು. ಆದರೆ ಅಲ್ಲಿಂದ ಮಾತಾಡಿದ್ದು ವಿಶ್ವಾಸ್. ನೋಡಿ ರಾಯರೇ, ಸುಮ್ಮನೆ ಕೂತ್ರೆ ಯಾವ ಪರಿಹಾರನೂ ಸಿಗಲ್ಲ. ನಿಮ್ಮಿಂದ ನಿಮ್ಮ ಎಲ್ಲ ಮಕ್ಕಳು ತೊಂದರೆ ಅನುಭವಿಸೋ ಹಾಗೆ ಮಾಡಬೇಡಿ. ಬಾಗಿಲು ತೆಗೆದು ಮಕ್ಕಳ ಜೊತೆ ಮಾತಾಡಿ, ಒಂದೊಳ್ಳೆ ನಿರ್ಧಾರಕ್ಕೆ ಬನ್ನಿ ಎಂದು ಹೇಳಿ ಕರೆ ಕತ್ತರಿಸಿದ. ಕೊನೆಗೂ ರಾಯರು ಒಂದು ನಿರ್ಧಾರ ಮಾಡಿದರು. ರಾಯರ ಕೋಣೆಯ ಬಾಗಿಲು ತೆರೆದಿತ್ತು. ಹೊರಬಂದವರು, ಸರಿಯು, ವಿಶ್ವಾಸ್ಗೆ ಕರೆ ಮಾಡಿ ಮನೆಗೆ ಬರೋಕೆ ಹೇಳು, ನಾನು ಅವರ ಹತ್ರ ಮಾತಾಡಬೇಕು ಎಂದರು. ಇತ್ತ ಪೊಲೀಸ್ ಸ್ಟೇಷನ್ನಲ್ಲಿ, ನೋಡಿ, ನೀವೆಷ್ಟು ಸಾರಿ ಕೇಳಿದ್ರೂ ಅಷ್ಟೇ, ಮಾಯಾ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಕಳೆದೆರಡು ಗಂಟೆಗಳಿಂದ ಅದೇ ಮಾತು ಹೇಳಿ ಹೇಳಿ ಸಾಕಾಗಿ ಹೋಗಿತ್ತು ಸುಮಂತನಿಗೆ. ನೋಡಿ ಸುಮಂತ್, ಮಾಯಾ ಅವ್ರ ತಾಯಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಜೊತೆಗೆ ನಿಮ್ಮ ಮೇಲೆ ಅನುಮಾನ ಅಂತನೂ ಹೇಳಿದ್ದಾರೆ ಎಂದ ಪೊಲೀಸರ ಮಾತಿಗೆ, ಮಾಯಾ ಅವ್ರ ತಾಯಿನ ನಾನು ಯಾವತ್ತೂ ಭೇಟಿ ಕೂಡ ಆಗಿಲ್ಲ, ಅವರು ನನ್ನ ಮೇಲೆ ಅನುಮಾನ ಅಂತ ಯಾಕೆ ಹೇಳ್ತಾರೆ? ನೀವು ದಯವಿಟ್ಟು ಅವ್ರನ್ನ ಒಂದ್ಸಾರಿ ಇಲ್ಲಿ ಕರೆಸಿ, ನಾನು ಅವ್ರ ಜೊತೆ ಮಾತಾಡ್ತೀನಿ ಎಂದು ಪರಿಪರಿಯಾಗಿ ಕೇಳಿಕೊಳ್ಳುತ್ತಿದ್ದ ಸುಮಂತ್. ಮಾಯಾಳ ಅಮ್ಮ ಎಂದು ಹೇಳುತ್ತಿದ್ದವರು ಯಾರು ಎಂದು ತಿಳಿಯಬೇಕಾಗಿತ್ತು ಅವನಿಗೆ. ನಮಗೆ ಆರ್ಡ್ರ್ ಮಾಡ್ತೀರೇನ್ರಿ? ನಮ್ಮ ಕೆಲಸ ನಮಗೆ ಗೊತ್ತಿದೆ, ಮರ್ಯಾದೆಯಿಂದ ಮಾಯಾ ಎಲ್ಲಿ ಅಂತ ಹೇಳಿ. ಏನೋ ದೊಡ್ಡ ಮನುಷ್ಯರ ಮನೆ ಹುಡುಗ ಅಂತ ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀವಿ, ಬಾಯಿ ಬಿಡಲಿಲ್ಲ ಅಂದರೆ ನಮ್ಮ ಪೊಲೀಸ್ ಭಾಷೆ ಉಪಯೋಗಿಸ್ಬೇಕಾಗತ್ತೆ ಎಂದು ಗದರಿದ ಇನ್ಸ್ಪೆಕ್ಟರ್ ಮಾತಿಗೆ ಏನೂ ಉತ್ತರಿಸದೆ ಕುಳಿತ ಸುಮಂತ್. ವಿಶ್ವಾಸ್ ತನಗೇನೂ ಆಗಲು ಬಿಡುವುದಿಲ್ಲ ಎಂದು ನಂಬಿರುವ ಸುಮಂತನ ವಿಶ್ವಾಸ ನಿಜವಾಗುವುದೇ? ಕಾಲವೇ ಉತ್ತರಿಸಬೇಕು. ಏನೋ ಇನ್ನೂ ಮಾಯಾ ಸಿಕ್ಕಿಲ್ವಾ? ಏನು ಮಾಡ್ತಾ ಇದ್ದೀರೋ ಬೋಳಿ ಮಕ್ಕಳ? ಪೊಲೀಸರು ಹುಡ್ಕೋ ಮುಂಚೆ ಅವಳು ನಮ್ಮ ಹತ್ರ ಇರಬೇಕು. ತನ್ನ ಚೇಲಾಗಳು ಮಾಯಾಳನ್ನು ಇನ್ನೂ ಹುಡುಕಿಲ್ಲವೆಂಬ ಮಾತು ಕೇಳಿ ಕೆರಳಿದ್ದ ಅಣ್ಣಯ್ಯ. ಬಾಲ ಸುಟ್ಟ ಬೆಕ್ಕಿನ ಹಾಗೆ ಅತ್ತಿಂದಿತ್ತ ಓಡಾಡುತ್ತಿದ್ದ ಅಣ್ಣಯ್ಯನನ್ನು ನೋಡುತ್ತಾ ತನ್ನ ಕೈಲಿದ್ದ ದ್ರವವನ್ನು ಹೊಟ್ಟೆಗೆ ಎಳಿಸುತ್ತಿದ್ದ ಅರುಣ. ಯಾಕಿಷ್ಟು ಒದ್ದಾಡ್ತಾ ಇದೆಯಾ? ಕಂಪ್ಲೇಂಟ್ ಕೊಟ್ಟಾಗಿದೆಯಲ್ಲ, ಮಾಯಾ ಸಿಗ್ತಾಳೆ ಬಿಡು, ಪೊಲೀಸ್ನವ್ರು ಹುಡುಕ್ತಾರೆ, ಕೂಲಾಗಿ ಹೇಳಿದ ಅರುಣ್. ಸಿಗಬಾರ್ದು.
ಸಿಗಲೇಬಾರ್ದು. ಮಾಯಾ ಇನ್ಯಾವತ್ತೂ ಯಾರಿಗೂ ಸಿಗಬಾರ್ದು <laughs> ಎನ್ನುತ್ತಾ ಕುಹಕ ನಗೆ ನಕ್ಕ ಅಣ್ಣಯ್ಯ. ಕಿಡ್ನಾಪ್ ಕೇಸ್ ಕೊಲೆ ಕೇಸಾದರೆ ಹೇಗಿರುತ್ತೆ ಎಂದವನ ಯೋಜನೆ ಕೇಳಿ ಕುಳಿತಲ್ಲೇ ಬೆವರಿದ ಅರುಣ್. ಅಣ್ಣಯ್ಯನ ಬಲೆಯಲ್ಲಿ ಅವನನ್ನೇ ಕೆಡಹುವ ವಿಶ್ವಾಸನ ಯೋಜನೆ ಕೈಗೂಡುವುದೇ ಅಥವಾ ಕೈ ಕೊಡುವುದೇ? ತಿಳಿಯೋಣ ಮುಂದಿನ ಸಂಚಿಕೆಗಳಲ್ಲಿ. ಕತೆ ಇಷ್ಟವಾಗಿದ್ದರೆ ಕತೆಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.